ಬೆಳಗ್ಗೆ 8:30 ಗಂಟೆಗೆ ಅಪರಿಚಿತ ವ್ಯಕ್ತಿಗಳು ಅವರ ಕಚೇರಿಗೆ ನುಗ್ಗಿ, ಏಕಾಏಕಿ ನುಗ್ಗಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಅದರ ವಿರುದ್ಧವಾಗಿ ನಾವು ಈ ದಿನ ಚಿಕ್ಕಬಳ್ಳಾಪುರ ವಕೀಲರ ಸಂಘದ ವತಿಯಿಂದ ಇಡೀ ಚಿಕ್ಕಬಳ್ಳಾಪುರದಲ್ಲಿ ನಾವು ಮೌನ ಮೆರವಣಿಗೆ, ಕೆಂಪು ಪಟ್ಟಿ ಕಟ್ಟಿಕೊಂಡು ಮೌನ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಅವರಿಗೆ ಆಗಿರ್ತಕ್ಕಂತಹ ಹಲ್ಲೆಯನ್ನು ಖಂಡಿಸಿ ನಾವು ಈ ದಿನ ಮೌನ ಪ್ರತಿಭಟನೆಯನ್ನು ಇಡೀ ವಕೀಲರ ಸಂಘದಿಂದ ನಾವು ಹಮ್ಮಿಕೊಂಡಿದ್ದು. ಅದರ ಪ್ರಯುಕ್ತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಮೆಮೊರಾಂಡಮ್ ಅನ್ನು ಕೊಡುವುದರ ಮೂಲಕ ಆ ಒಂದು ಏನು ಹಲ್ಲೆ ನಡೆದಿದೆ ಅದರ ವಿರುದ್ಧವಾಗಿ ತೀವ್ರವಾದಂತಹ ಒಂದು ಹೋರಾಟ ನಡೆಸಿ, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕಾನೂನು ರೀತಿಯಲ್ಲಿ ಏನು ವ್ಯತಿರಿಕ್ತವಾದಂತಹ ಒಂದು ಹಲ್ಲೆ ನಡೆಸಿದಾರೋ ಅದನ್ನ ಖಂಡಿಸಿ ಅವರ ವಿರುದ್ಧ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಾಹೇಬರುಗಳಿಗೆ ಈ ಒಂದು ಮೆಮೊರಾಂಡಮ್ ಅನ್ನು ಸಲ್ಲಿಸಿ ಅವರ ವಿರುದ್ಧ
ಫೋಟೋ ತೆಗಿ, ಫೋಟೋ ತೆಗಿ.
ಕ್ರಮ ಕೈ ಜರುಗಿಸಬೇಕಂತಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇದರೊಂದಿಗೆ.